ರೆಡಿ.
ನನ್ನ ಹೆಸರು ಸಂಜನಾ ಚಂದ್ರಶೇಖರ್ ಕಟಗು. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶಾಲೆ ಹೆಸರು ಶ್ರೀ ವೀರ ಪುಲಿಕೇಶಿ ಪ್ರೌಢಶಾಲೆ, ಕಾಟಾಪುರ ಆ್ಯಂಡ್ ಪಟ್ಟದಕಲ್. ನಾನು ಇಂದು ಎಂಟನೇ ತರಗತಿಯಲ್ಲಿರುವ ವಿದ್ಯಾರ್ಥಿಗಳಿಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳುತ್ತೇನೆ ಹಾಗೂ ಒಂದು ಪ್ರಶ್ನೆಗೆ ಮೂರು ಆಪ್ಷನ್ಗಳು ಇರುತ್ತದೆ. ಒಂದು ಆಪ್ಷನ್ ತಪ್ಪಿದ್ದರೂ ಎರಡರಲ್ಲಿ ಒಂದು ಆಪ್ಷನ್ ಹೇಳಲು ಅವಕಾಶವಿರುತ್ತದೆ. ವಿಷಯ ಚಿತ್ರಕಲಾ. ಮಾರ್ಗದರ್ಶಕರ ಹೆಸರು M S Hiremath. Ladies and boys. ಲೇಡೀಸಿಗೆ ಪ್ರಶ್ನೆ ಕೇಳ್ತೀನಿ. ಹದಿಮೂರನೇ ಶತಮಾನವನ್ನು ಚಿತ್ರಕಲೆಯ ಟಿಮ್ ಟಿಮ್ ಕಾಲವೆಂದು ಕರೆಯಲಾಗಿದೆ. ಆಪ್ಷನ್ ಎ ಪುನರುಜ್ಜೀವನ, ಆಪ್ಷನ್ ಬಿ ಕಾಲ್ಪನಿಕ ಜೀವನ, ಆಪ್ಷನ್ ಸಿ ಆದರ್ಶ ಜೀವನ. ಸಂಧ್ಯಾ?
ಪುನರುಜ್ಜೀವನ.
Correct answer. ಬಾಯ್ಸಿಗೆ ಪ್ರಶ್ನೆ ಕೇಳ್ತೀನಿ ಎರಡನೇದು. ಹನ್ನೊಂದನೇ ಶತಮಾನದಲ್ಲಿ ಟಿಮ್ ಟಿಮ್ ಕಲಾ ಶೈಲಿಯು ಪ್ರಾರಂಭವಾಯಿತು. A option A Masaccio, option B Gothic, option C Rococo. Ganesh?
Gothic.
Correct answer. ಲೇಡೀಸಿಗೆ ಟಿಮ್ ಟಿಮ್ ನನ್ನ ಬಾರೋ ಕಲೆಯ ಜನಕ ಎಂದು ಕರೆಯುತ್ತಾರೆ. Option A Mona Lisa, option B David, option C Michelangelo. Sahana?
Michelangelo.
Correct answer. ಬಾಯ್ಸಿಗೆ Leo Leonardo da Vinci ಬದುಕನ್ನು ಬದಲಿಸಿದ ಚಿತ್ರ? Option A Mona Lisa, option B ಕಪ್ಪು ಹಡಗು, ಆಪ್ಷನ್ ಸಿ ದೀಪದ ಮಹಿಳೆ. ಸಂಗಮೇಶ್? Correct answer. ಲೇಡೀಸಿಗೆ ಜಾಮಿನಿ ರಾಯ ಅವರ ಪ್ರಸಿದ್ಧವಾದ ಚಿತ್ರ ಯಾವುದು? ಆಪ್ಷನ್ ಎ ಮದರ ರಾಕ್ಷಸ, ಆಪ್ಷನ್ ಬಿ ಕಪ್ಪು ಕುದುರೆ, ಆಪ್ಷನ್ ಸಿ ನೀಲಿ ರೂಮ್. ಅರ್ನಾ?
ಕಪ್ಪು ಕುದುರೆ.
Correct answer. ಬಾಯ್ಸಿಗೆ ಶಿವಶರಣ ಚಿತ್ರಗಳನ್ನು ರಚಿಸಿದ ಕಲಾವಿದ ಯಾರು? ಆಪ್ಷನ್ ಎ ಕೆ ವಿ ಚಿತ್ರಕಾರ, option B K K Venkatappa, option C M A Chetty. Manikantha?
M A Chetty.
ತಪ್ಪ answer.
Correct answer. Correct.
Correct answer. ಲೇಡೀಸಿಗೆ ಕರಕುಶಲ ನಿಪುಣ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ ಎ ಕೆ ವಿ Chitragara, option B R M Hadapad, option C K K Hebbar. Madhu?
K V Chitragara.
Correct answer. ಬಾಯ್ಸಿಗೆ ideal fine art ಸಂಸ್ಥೆಯನ್ನು ಪ್ರಾರಂಭಿಸಿದವರು ಯಾರು? Option A S A K Hoogar, option B G J S Khanderao, option C T P Akki. Veeresh?
J S Khanderao.
Correct answer.
ಲೇಡೀಸಿಗೆ ಯೇಸು ಮತ್ತು ತಾಯಿಯ ಚಿತ್ರವನ್ನು ಮೊದಲು ರಚಿ ಚಿತ್ರಿಸಿದ ಕಲಾವಿದ ಯಾರು? Option A M S M F Husain, option B Raphael, option C Michelangelo. Mala?
Michael Angelo.
Correct. ಬಾಯ್ಸಿಗೆ ಚಿತ್ರಕಲಾ ಪರಿಚಯ ಎಂಬ ಪುಸ್ತಕವನ್ನು ಬರೆದವರು ಯಾರು? Option A V T Kale, option B M S Pandit, option C Nandalal. Sangamesh?
V T Kale.
Correct answer.